ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಸಶಂಖಚಕ್ರಂ ಸಕಿರೀಟಕುಂಡಲಂ ಸಹಾರ ವಕ್ಷಸ್ಥಲಕೌಸ್ತುಭಶ್ರಿಯಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಕೆಮ್ಮಿಂಜೆ ಶ್ರೀ ಷಣ್ಮುಖ ಸುಬ್ರಹ್ಮಣ್ಯ ದೇವರ, ಅದೇ ರೀತಿಯಾಗಿ ಮಹಾವಿಷ್ಣು ದೇವರ ಒಂದು ಪುಣ್ಯವಾದಂತಹ ಕ್ಷೇತ್ರ. ಇಲ್ಲಿ ವಾರ್ಷಿಕವಾಗಿ ನಡೆಯುವಂತಹ ಮಹೋತ್ಸವ ಷಷ್ಠಿ ಮಹೋತ್ಸವ, ಚಂಪಾಷಷ್ಠಿ ಸುಬ್ರಹ್ಮಣ್ಯ ದೇವರ ಆರಾಧನೆಗೆ ವಿಶೇಷವಾಗಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಆ ಪಂಚಮಿ, ಅದೇ ರೀತಿಯಾಗಿ ಷಷ್ಠಿ ತಿಥಿಯವತ್ತು ದೇವರ ಉಪಾಸನೆಯನ್ನ ಈ ಕ್ಷೇತ್ರದಲ್ಲಿ ಅನಾದಿ ಕಾಲದಿಂದ ಆ ಉಪಾಸನೆಗಳು, ಆ ಉತ್ಸವಾದಿಗಳು ನಡೆದುಕೊಂಡು ಬಂದಿದೆ. ಇಲ್ಲಿಯ ವೈಶಿಷ್ಟ್ಯತೆ ಅಂತ ಹೇಳಿದರೆ ಸುಬ್ರಹ್ಮಣ್ಯ ದೇವರ ಜೊತೆಯಾಗಿ ಮಹಾವಿಷ್ಣು ದೇವರ ಸಾನ್ನಿಧ್ಯ, ಎರಡೂ ದೇವರ ಆ ಒಂದು ತುಲ್ಯ ಪ್ರಾಧಾನ್ಯ ಅಂತ ಹೇಳುವಂತಹ ರೀತಿಯಲ್ಲಿ ಎರಡೂ ದೇವರು ಕೂಡ ಜೊತೆಯಾಗಿ ಆ ಉತ್ಸವಾಚರಣೆಯನ್ನ ಇಬ್ಬರಿಗೂ ಕೂಡ ಒಟ್ಟಿಗೆ ಮಾಡುವಂಥದ್ದು ಈ ಕ್ಷೇತ್ರದ ವೈಶಿಷ್ಟ್ಯತೆ. ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವ ರೀತಿಯಾಗಿ ಆ ನಾಗದೇವರ ಆರಾಧನೆಗೆ ಜೊತೆಯಾಗಿ ಸುಬ್ರಹ್ಮಣ್ಯ ದೇವರ ಆರಾಧನೆಗೆ ವಿಶೇಷತೆ, ಅದೇ ರೀತಿಯಾಗಿ ಮಹತ್ವ ಇದೆಯೋ ಅದೇ ರೀತಿಯಾಗಿ ಕೆಮ್ಮಿಂಜೆ ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲೂ ಕೂಡ ನಾಗದೇವರ ಆರಾಧನೆ ಸುಬ್ರಹ್ಮಣ್ಯ ದೇವರ ಆರಾಧನೆಗೆ ತುಲ್ಯ ಅಂತ ಹೇಳುವಂತಹ ರೀತಿಯಲ್ಲಿ. ಯಾಕೆ ಹೇಳಿದ್ರೆ ಸ್ಕಂದ ಪುರಾಣದಲ್ಲಿ ಬರುವಂತೆ ಆ ಎಲ್ಲೆಲ್ಲ ನಾಗದೇವರ ಆರಾಧನೆಯನ್ನು ಮಾಡ್ತಾರೋ ಅದೆಲ್ಲವೂ ಕೂಡ ನನ್ನ ಆರಾಧನೆ ಮಾಡಿದಂತೆ ಅಂತ ಹೇಳಿ ಬರುವಂತಹ ಒಂದು ಉಪಕಥೆ ಇದೆ. ಹಾಗಿರುವಾಗ ಅದೇ ರೀತಿಯಾದಂತಹ ಒಂದು ಹಿನ್ನೆಲೆ ಈ ಕ್ಷೇತ್ರದಲ್ಲೂ ಕೂಡ ಇದೆ. ಆ ನಾಗದೇವರ ಆರಾಧನೆಯನ್ನ ಮಾಡಿತು ಅಂತ ಹೇಳಿ ಆದ್ರೆ ಸುಬ್ರಹ್ಮಣ್ಯ ದೇವರ ಆರಾಧನೆಗೆ ತುಲ್ಯವಾಗಿ ಅಷ್ಟೇ ಪ್ರಾಶಸ್ತ್ಯವಾಗಿ ಆ ನಾಗಾರಾಧನೆ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ನಡೀತದೆ. ವಿಶೇಷವಾಗಿ ಪಂಚಮಿಯ ದಿವಸ ಆ ಆಶ್ಲೇಷ ಬಲಿ, ಸಿಯಾಳಾಭಿಷೇಕ ಇತ್ಯಾದಿಗಳು ಕ್ಷೇತ್ರದಲ್ಲಿ ನಡೀತದೆ. ಆ ದೇವಸ್ಥಾನದಲ್ಲಿ ಶುದ್ಧಿ ಪ್ರಕ್ರಿಯೆಗಳು, ಬಿಂಬ ಶುದ್ಧಿ ಇತ್ಯಾದಿ ಆ ಎಲ್ಲ ಕ್ರಿಯೆಗಳನ್ನ ಮಾಡಿಕೊಂಡು ಪಂಚಮಿಯ ದೇವರ ಬಲಿ ಹೊರಟು ಆ ಶ್ರೀಭೂತ ಬಲಿ ಮಹೋತ್ಸವ ನಡೀತದೆ. ಅದೇ ರೀತಿಯಾಗಿ ದೈವಗಳ ಭೇಟಿ, ವಿಶೇಷವಾಗಿ ಷಷ್ಠಿ ಮಹೋತ್ಸವ, ಷಷ್ಠಿ ವ್ರತವನ್ನ ಆಚರಣೆ ಮಾಡಿತು ಅಂತ ಹೇಳಿ ಆದರೆ ಅದಕ್ಕೆ ಅನಂತವಾದಂತಹ ಫಲಗಳನ್ನ ಶಾಸ್ತ್ರಗಳು ಹೇಳ್ತದೆ. ಆ ನಿರಾಹಾರವಾಗಿದ್ದುಕೊಂಡು ಷಷ್ಠಿಯ ದಿವಸ ಬೆಳಗ್ಗಿನಿಂದ ಆ ಉಪವಾಸವನ್ನ ಮಾಡಿಕೊಂಡು ದೇವರ ಪ್ರಸಾದದ ಅಂತ ಹೇಳುವಂತಹ ಸಂಕಲ್ಪದಲ್ಲಿ ಆ ಮಧ್ಯಾಹ್ನದ ಒಂದು ಅನ್ನಪ್ರಸಾದವನ್ನ ಸ್ವೀಕಾರ ಮಾಡುವಂತಹ ಪದ್ಧತಿ ಈ ಕ್ಷೇತ್ರದಲ್ಲಿದೆ. ಆ ಷಷ್ಠಿಯ ದಿವಸ ಆ ದೇವರ ಉತ್ಸವಾದಿಗಳೆಲ್ಲ, ದರ್ಶನ ಬಲಿ ಇತ್ಯಾದಿ, ಬಟ್ಟಲು ಕಾಣಿಕೆ ಎಲ್ಲ ಆದ ಬಳಿಕ ಅನ್ನದಾನ ನಡೀತದೆ. ಎಲ್ಲ ಅನೇಕ ಭಕ್ತರು ಈ ಅನ್ನದಾನದಲ್ಲಿ ಪಾಲ್ಗೊಳ್ತಾರೆ. ದೇವರ ಅನ್ನಪ್ರಸಾದ ಅಂತ ಹೇಳುವಂಥದ್ದು ವಿಶೇಷವಾಗಿ ಷಷ್ಠಿ ವ್ರತವನ್ನ ಆಚರಣೆ ಮಾಡಿದವರಿಗೆ ವಾರ್ಷಿಕವಾಗಿ ಆ ಬರುವಂತಹ ಮಾರ್ಗಶಿರ ಮಾಸದ ಆ ಶುಕ್ಲ ಪಕ್ಷದ ಷಷ್ಠಿಗೆ ಆ ವ್ರತವನ್ನ ಆ ಒಂದು ಮಹತ್ತರವಾದಂತಹ ದಿವಸ ಅವತ್ತು ಆ ಈ ಕ್ಷೇತ್ರದಲ್ಲಿ ದೇವರ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಆ ಸುಬ್ರಹ್ಮಣ್ಯ ದೇವರ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗ್ತಾರೆ. ಅದೇ ರೀತಿಯಾಗಿ ಉತ್ಸೂತೆ ಹರ್ಷಂ ಇತಿ ಉತ್ಸವ ಅಂತ ಹೇಳುವ ಹಾಗೆ ಉತ್ಸವ ಅಂತ ಹೇಳಿದ್ರೆ ಎಲ್ಲೆಡೆ ಉತ್ಸಾಹದ ಒಂದು ಆ, ಸಂತೋಷಕರವಾದಂತಹ ವಾತಾವರಣ ಸೃಷ್ಟಿಯಾಗುವಂಥದ್ದೇ ಉತ್ಸವ. ದೇವರು ಗರ್ಭಗುಡಿಯೊಳಗಿದ್ದಂತಹ ದೇವರು ವರ್ಷಕ್ಕೆ ಒಂದು ಬಾರಿ ಹೊರಗೆ ಬಂದು ಎಲ್ಲ ಭಕ್ತರಿಗೆ ಅನುಗ್ರಹವನ್ನ ಮಾಡಿಕೊಂಡು ಅವರ ಪರಿವಾರ ಗಣಗಳಿಗೆಲ್ಲ ಆ ದೇವರ ದರ್ಶನ, ಅದೇ ರೀತಿಯಾಗಿ ಎಲ್ಲ ಭಕ್ತರಿಗೆ ಆ ದೇವರ ದರ್ಶನವನ್ನು ಕೊಡುವಂತಹ ವಿಶೇಷವಾದಂತಹ ಪವಿತ್ರವಾದಂತಹ ಆ ಒಂದು ಆಚರಣೆ ಅಂತ ಹೇಳಿದ್ರೆ ಅದು ಉತ್ಸವಾದಿಗಳು. ಉತ್ಸವಾದಿಗಳ ಒಂದು ಆಚರಣೆಯಲ್ಲಿ ಎಲ್ಲ ಭಕ್ತರು ಈ ಸಂದರ್ಭದಲ್ಲಿ ಆ ದೇವರ ಒಂದು ಆ ಸೇವೆಯನ್ನ, ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಆ ದೇವರ ಕಾರ್ಯಗಳನ್ನ ಮಾಡುವ ಮುಖಾಂತರವಾಗಿ ಈ ಕ್ಷೇತ್ರದಲ್ಲಿ ಆ ದೇವರ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗ್ತಾರೆ. ಅದೇ ರೀತಿಯಾಗಿ ಆ ಇನ್ನಷ್ಟು ಆ ದೇವರ ಸತ್ಕರ್ಮಗಳೆಲ್ಲ ಈ ಕ್ಷೇತ್ರದಲ್ಲಿ ಆ ಒಳ್ಳೆಯ ರೀತಿಯಲ್ಲಿ ನಡೆಯುವಂತೆ ಪರಮಾತ್ಮ ನಮಗೆಲ್ಲರಿಗೂ ಕೂಡ ಅನುಗ್ರಹವನ್ನ ಮಾಡಲಿ. ಆ ದೇವರ ಉತ್ಸವಾದಿಗಳು ನಡೆದ ಬಳಿಕ ದೇ ಕ್ಷೇತ್ರದ ದೈವಗಳಿಗೆ ನೇಮೋತ್ಸವವು ಕೂಡ ಈ ಕ್ಷೇತ್ರದಲ್ಲಿ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ. ಆ ಪ್ರಕಾರವಾಗಿ ಆ ಷಷ್ಠಿ ಮಹೋತ್ಸವ ಆ ವಿಜೃಂಭಣೆಯಿಂದ ಅತ್ಯಂತ ಆ ಒಳ್ಳೆಯ ರೀತಿಯಲ್ಲಿ ಆ ದೇವರ ಅನುಗ್ರಹದಿಂದಾಗಿ ಈ ಕ್ಷೇತ್ರದಲ್ಲಿ ನಡೀತದೆ. ಈ ಕ್ಷೇತ್ರದಲ್ಲಿ ಆ ಆಗುವಂತಹ ಎಲ್ಲ ಕಾರ್ಯಗಳಿಗೆ ಎಲ್ಲ ಭಕ್ತಾದಿಗಳು ಒಳ್ಳೆಯ ರೀತಿಯಲ್ಲಿ ಭಾಗವಹಿಸಿ ದೇವರ ವಿಶೇಷವಾದಂತಹ ಈ ಒಂದು ಆ ಉತ್ಸವದ ಕಾಲದಲ್ಲಿ ನಾವು ದೇವರ ಸೇವೆಯನ್ನು ಮಾಡುವ ಮುಖಾಂತರವಾಗಿ ಪರಮಾತ್ಮನ ಅನುಗ್ರಹಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗುವ. ಅದೇ ರೀತಿಯಾಗಿ ತತೋನು ಸಂವತ್ಸರ ಮುಕ್ತವಾಸರ ವ್ಯವಸ್ಥೆಯಾಚ ಅಖಿಲ ಸಂಪದಾಪ್ತಯೇ ಅಂತ ಹೇಳಿದ ಹಾಗೆ ಉತ್ಸವ ಕಾಲದಲ್ಲಿ ಉತ್ಸವಾಚರಣೆಯನ್ನ ಮಾಡುವುದರಿಂದಾಗಿ ಅಖಿಲವಾದಂತಹ ಸಂಪತ್ತುಗಳನ್ನು ಕೂಡ ದೇವರು ನಮಗೆ ಅನುಗ್ರಹಿಸ್ತಾರೆ. ಇದರಿಂದಾಗಿ ಇಡೀ ಗ್ರಾಮಕ್ಕೆ, ರಾಷ್ಟ್ರಕ್ಕೆ ಬರುವಂತಹ ಅರಿಷ್ಟಗಳನ್ನ, ದುರಿತಗಳನ್ನೆಲ್ಲ ಆ ಭಗವಂತ ದೂರೀಕರಣ ಮಾಡಲಿಕ್ಕೆ ಆ ಉತ್ಸವಾಚರಣೆಯನ್ನ ಮಾಡಬೇಕು ಅಂತ ಹೇಳಿ ಶಾಸ್ತ್ರಗಳು ಹೇಳ್ತದೆ. ಅದೇ ಪ್ರಕಾರವಾಗಿ ಆ ಸುಬ್ರಹ್ಮಣ್ಯ ದೇವರು, ಮಹಾವಿಷ್ಣು ದೇವರ ಅನುಗ್ರಹದಿಂದಾಗಿ ಇಡೀ ಗ್ರಾಮಕ್ಕೆ, ರಾಷ್ಟ್ರಕ್ಕೆ ಬರುವಂತಹ ಸರ್ವ ಅರಿಷ್ಟ ದುರ್ಭೀತಿಗಳೆಲ್ಲ ದೂರೀಕರಣ ಆಗಿ ಲೋಕದಲ್ಲೆಲ್ಲ ಸುಖ ಶಾಂತಿ ನೆಲೆಯಾಗಲಿ ಅಂತ ಹೇಳಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.